ಹಸುಗಳನ್ನ ತೋರಿಸಿ. ಇಲ್ಲ, ಹಿಂಗೆ ಹಿಂಗೆ ಬಂದಿದ್ಯಾ? ಕ್ಲಿಕ್ ಆಯ್ತಾ? ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಇಲ್ಲಿ ಒಂದು ಹಸು ಲೋಡ್ ಇಳಿಸಿದ್ವಿ. ನಿನ್ನೆ ನಮ್ಮ ಗೋಕಾಕಲ್ಲಿ ಇಳಿಸಿದ್ವಿ, ತುಮಕೂರಿಗೆ ಹೋಗಿದ್ದಾವೆ, ಇಲ್ಲೊಂದು ಲೋಡ್ ಇಳಿಸಿದ್ವಿ. ಇದು ಬಂದ್ಬಿಟ್ಟು ನಿಮ್ಮ ಯಾವ ಜಿಲ್ಲೆ ಇದು?
ಬಾಗಲಕೋಟೆ ಜಿಲ್ಲೆ, ಜಮಖಂಡಿ ತಾಲೂಕು, ಸಿದ್ದಾಪುರ.
ಬಾಗಲಕೋಟೆ ಜಿಲ್ಲೆ, ಜಮಖಂಡಿ ಜಮಖಂಡಿ ತಾಲೂಕು, ಸಿದ್ದಾಪುರ ಅಂತೇಳಿ. ಇಲ್ಲಿ ನೋಡಿ ಹಸುಗಳನ್ನ ಆಯ್ಕೆ ಮಾಡ್ಕೊಂಡ್ ಬಂದಿದ್ದೀವಿ. ಯಾವ ರೀತಿ ಇದಾವೆ ನೋಡಿ ಹಸುಗಳು, ಕ್ವಾಲಿಟಿ ಹಸುಗಳನ್ನ ಯಾವ ಯಾವ ರೀತಿ ಬೇಕು ಅನ್ನೋದನ್ನ ತೋರಿಸ್ಕೊಂಡ್ಬೇಕು ನೋಡಿ. ಎಲ್ಲಾ ರೀತಿಯಿಂದ ನಾವು ಹತ್ತು ಲೀಟರ್ ಹಿಡಿದು ಇಪ್ಪತ್ತೈದು ಮೂವತ್ತು ಲೀಟರ್ ಮೂವತ್ತು ಮೂವತ್ತೈದು ಲೀಟರ್ ತನಕ ಹಸುಗಳು ಆಯ್ಕೆ ಮಾಡಿದ್ದೀವಿ. ಇವರು ಡೈರಿ ಫಾರ್ಮಿಗೆ ಹಸುಗಳು ಬಂದಿದ್ದಾವೆ, ಎಲ್ಲದನ್ನು ನೋಡ್ಕೊಳ್ಳಿ ಒಂದ್ಸರಿ. ನಾವಲ್ಲಿ ಲೋಡ್ ಮಾಡಿದಾಗ ವಿಡಿಯೋ ಮಾಡಿದ್ವಿ, ಇಲ್ಲೂ ಮಾಡಿದ್ವಿ. ಯಾಕಂದ್ರೆ ಈಗ ಇವ್ರ ಸಮ್ಮುಖದಲ್ಲಿ ಯಾಕೆ ಹೇಳ್ತಿದೀವಿ ಅಂದ್ರೆ, ಹಸುಗಳನ್ನ ಆಯ್ಕೆ ಮಾಡಿದ್ವಿ, ಯಾವ ರೀತಿ ಆಯ್ಕೆ ಮಾಡಿದ್ವಿ, ಇಷ್ಟ ಆಗಿದೆಯಾ ಎಲ್ಲ ಅಂತ ಹೇಳಲಿಕ್ಕೆ ಬಹಳ ಜನ ಆನ್ಲೈನ್ ಅಲ್ಲಿ ತರಿಸಕ್ಕೆ ಇಷ್ಟಪಡ್ತಾರೆ, ಅವರಿಗೋಸ್ಕರ. ಈಗ ಬರ್ರಿ, ಹಸುಗಳು ತಗೊಂಡ್ ತಗೊಂಡ್ಬಂದಿದೀವಲ್ಲ, ಸಂತೋಷ ಅಂತ ಅನ್ಸ್ತಾ? ಅಲ್ಲಿ ನೋಡಿ, ಹಾ, ಜೋರಾಗಿ ಮಾತಾಡಿ.
ಸಂತೋಷ ಅದಾವ ರೀ, ಸಂತೋಷ ಅದಾವ.
ಹಸು ಇಷ್ಟ ಇದೆಯಾ?
ಹಾಂ, ಇಷ್ಟ ಆಗೈತೆ ರೀ.
ಹಾ, ಎಲ್ಲ ಏನಾದ್ರು ಚೆಕ್ ಇಕ್ಕು ಮಾಡಿದಾಗ ಎಲ್ಲ ಏನಾದ್ರು ಏನಾದ್ರು ಸಮಸ್ಯೆ ಅಂತ ಆಗಿದೆಯಾ?
ಇಲ್ಲ, ಸಮಸ್ಯೆ ಏನಿಲ್ಲ, ಯಾವುದೇ ಚಲೋ ಇಲ್ಲ.
ಹಾ, ಸಮಸ್ಯೆ ಆಗಿದೆ. ಹಣಕಾಸಲ್ಲಿ ಏನೋ ಸಮಸ್ಯೆ ಆಗಿದೆಯಾ?
ಏನಿಲ್ಲ, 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 ಏನಿಲ್ಲ.
ಹಾ, ಹಣಕಾಸಿನ ಸಮಸ್ಯೆ ಆಗಿಲ್ಲಲ್ಲ. ಈಗ ಈಗ ಹಸುಗಳು ಈ ರೀತಿ ತಂದು ಕೊಟ್ಟಿದೆ ನಿಮಗೆ.
ಹೌದು ರೀ,
ಇಲ್ಲಿ ಮುಂದೆ ಏನಂತೆ, ಹಸು ಕೊಡೋದು ದೊಡ್ಡದಲ್ಲ, ಇದನ್ನ ಒಳ್ಳೆ ರೀತಿಯಿಂದ ಸಾಕಿ
ಹೌದು ಹೌದು ರೀ,
ಹಲೋ
ನಾಲ್ಕು ಜನರಿಗೆ ನನಗೂ ಹೆಸರಾಗ್ಬೇಕು, ನೀವು ನಾಲ್ಕು ಜನರಿಗೆ ಒಂದು ಈ ರೀತಿ ತಂದಿದ್ದೀವಿ ಮಾಡಿದೀವಿ ಅನ್ನೋದು
ಹಲೋ ಹಲೋ, ಹೇಳ್ರಿ,
ಹೌದು ಹೌದು.
ಇದಾಗ್ಬೇಕಲ್ವಾ? ಹಸುಗಳು ಎಲ್ಲ ಮಾಹಿತಿ ನಿಮ್ಗೆ ಸಿಕ್ಕಿದ್ಯಾ?
ಎಲ್ಲಿದ್ರಿ ಈಗ?
ಸಿಕ್ಕತ್ತೆ ರೀ.
ಎಲ್ಲ ರೀತಿ ನಾನು ಯಾವ ರೀತಿ ಮೇಂಟೆನೆನ್ಸ್ ಯಾವ ರೀತಿ ಅಂತ ಹೇಳಿ ಹಸುಗಳು ಬಂದಿರೋ ಎಲ್ಲ ಮೇವು ತಿಂತಾ ಇದೆಯಾ?
ಯಾವಾಗ ಬಂದ್ರಿ ನೀವು? ಫೋನ್ ಹಚ್ಚ ಕೂತ್ನಲ್ರಿ.
ಎಲ್ಲ ತಿಂತಾ ಅದಾವ, ಎಲ್ಲ ಎಲ್ಲ ತಿಂತಾ ಅದಾವ್ರಿ.
ಜೋರಾಗಿ ಮಾತಾಡ್ರಿ. ತಿಂತಾ ಇದೆಯಲ್ಲ, ಎಲ್ಲ ತಿಂತಾ ಇದಾವಲ್ಲ?
ಹಾಂ, ಎಲ್ಲ ತಿಂತಾ ಅದಾವ.
ಏನಾದ್ರೂ ಸಮಸ್ಯೆ ಇದೆಯಾ?
ಏನು ಏನಿಲ್ಲ,
ಇಲ್ಲ ಇಲ್ಲ ಇಲ್ಲ.
ಹಾಲಲ್ಲಿ ಸಮಸ್ಯೆ ಇದೆಯಾ?
ಏನೇನಿಲ್ಲ,
ತೊಟ್ಟಲ್ಲಿ ಸಮಸ್ಯೆ ಇದೆಯಾ?
ಹಾ, ಗಾಡಿ ಬಂದಿಲ್ರಿ.
ಏನೇನಿಲ್ಲ.
ಏನೂ ಇಲ್ಲ. ತೃಪ್ತಿ ಆಗಿದೆಯಾ ನಿಮ್ಗೆ?
ಆಯ್ತು ಹೇಳ್ರಿ, ಬರ್ತೀವಿ ನೋಡ್ರಿ ಹಂಗಾರ. ನಾವು ಇಲ್ಲಿ ಬೇರೆ ಕಡೆ ಬಂದೇನ್ರಿ ಈಗ.
ಇಲ್ಲ.
ಹಸುಗಳು ತೃಪ್ತಿ ಆಗಿದೆಯಾ?
ಬರ್ತೀವಿ ನೋಡ್ರಿ ಹಂಗಾರ. ಒಂದ್ ತಾಸ ಆಗತ್ತೇನ್ರಿ ಬರ್ಬೇಕಾರ?
ನೋಡಿ ಸ್ನೇಹಿತರೆ, ಇದು ನಮ್ಮ ಕೆಲಸ. ನಾವೇನಂದ್ರೆ ಬಹಳಷ್ಟು ಜನ ಏನೋ ಅವ್ರಿಗೆ ಮನ್ಸಲ್ಲಿ ಏನಾಗತ್ತೆ ಡೌಟ್ ಇರತ್ತೆ, ಪಂಜಾಬ್ ಹಸುಗಳು ಮೇಯ್ತಾವೆಲ್ಲೋ ಬಂದಿರೋದು ನೋಡಿ, ಇವತ್ತು ಬಂದಿರೋ
ಆಯ್ತು, ಬರೋಣ ಫೋನ್ ಹಚ್ತೀರಿ, ಇರ್ರಿ, ಬರ್ತೀವಿ.
ಹಾಂ, ಹೊಂದ್ಕೋತಾವ ಎಲ್ಲೋ, ಹೊಂದ್ಕೊ ಹೊಂದ್ಕೋತಾವ.
ಹಸುಗಳು ಅದು ಹೊಂದ್ಕೊಳ್ತಾವೆಲ್ಲೋ, ವಾತಾವರಣ ಸರಿಯಾಗುತ್ತೋ ಇಲ್ಲ ಅಂತ ನೋಡಿ ಬಂದಿದಾವೆ.
ಹಾಂ ಹಾಂ
ಅದಕ್ಕೆ ಏನ್ ಬೇಕಾದ್ರೆ ಟ್ರೀಟ್ಮೆಂಟ್ ಎಲ್ಲ, ಟ್ರೀಟ್ಮೆಂಟ್ ಬಾಕ್ಸ್ ಸಮೇತ, ಮೆಡಿಸಿನ್ ಸಮೇತ, ಮೆಡಿಸಿನ್ ಎಲ್ಲ ಸಿಕ್ಕಿದೆಯಲ್ಲ ನಿಮಗೆ?
ಹಾ, ಸಿಕ್ಕೈತ್ರಿ.
ಹಾಂ, ಸಿಕ್ಕತ್ತೆ ಮೆಡಿಸಿನ್.
ಮೆಡಿಸನ್, ಫೀಡು ಎಲ್ಲ ನಾಲೆಜ್ ಕೊಟ್ಟು ಹಸುಗಳನ್ನ ಆಯ್ಕೆ ಮಾಡಿದೀವಿ ನೋಡಿ. ತೋರಿಸಿ ಅಲ್ಲಿ ಹಸುಗಳು ತಿಂತಾ ಇರೋದು ಮೇವು ನೋಡಿ, ಆ ಕಡೆಯಿಂದ ತೋರಿಸಿ ನೋಡಿ. ಒಂದೇ ದಿನ ಹಸುಗಳು ಇಷ್ಟು ಚೆನ್ನಾಗಿ ತಿಂತಾ ಇದಾವೆ. ಬಹಳ ಜನ ಹೇಳ್ತಾರೆ ಹಸುಗಳು ಪಂಜಾಬಿನ ಹಸು ತಿನ್ನಲ್ಲ, ಮೇವು ತಿನ್ನಲ್ಲ, ಹಿಂಡಿ ತಿನ್ನಲ್ಲ ಅಂತ ಹೇಳಿ. ಎಲ್ಲಾರು ಸರಿ ಪ್ರಮಾಣದ ಆರಾಮಾಗಿ ತಿಂದು ಆರಾಮಾಗಿ ಆರಾಮಾಗಿ ನಿಂತ್ಕೊಂಡಿದ್ದಾವೆ. ಸೊ ಏನಾಗತ್ತೆ ಅಂತ ಹೇಳಿದ್ರೆ, ಹಸುಗಳ ಆರೈಕೆಯಲ್ಲಿ, ಹಸುಗಳನ್ನ ಸಾಕುವಂತ ರೀತಿಯಲ್ಲಿ ಸಾಕಿದಾಗ ಯಾವುದೇ ಹಸು ನಮಗೆ ಮೋಸ ಮಾಡಲ್ಲ. ಹಸು ಪ್ರಾಣಿ ಮೋಸ ಯಾವಾಗ ಮಾಡುತ್ತೆ? ನಾವು ಅದಕ್ಕೆ ತೊಂದರೆ ಕೊಟ್ಟಾಗ. ಈಗ ನನಗೇನಪ್ಪಾ ಅಂತ ಹೇಳಿದ್ರೆ, ಒಳ್ಳೆ ಕೈಗೆ ಹಸು ಸಿಕ್ಕಿದೆ, ಒಳ್ಳೆಯವ್ರ ಕೈಗೆ ಸಿಕ್ಕಿದೆ. ಸೊ ಹಾಗಾಗಿ ಇವರು ಹಾಲು ಅದಕ್ಕೆ ಪ್ರಮಾಣ ತೆಗಿತಾರೆ ಅಂತ ಕಾನ್ಫಿಡೆನ್ಸ್ ಇದೆ. ಹಸುಗಳನ್ನು ಈಗಲೇ ಅವರಿಗೆ ಹೆಚ್ಚು ಕಡಿಮೆ ಇಲ್ಲ ಅಂದ್ರೆ ಗೀ ಹಾಲೆ ಐದೈದು ಆರು ಲೀಟರ್ ತೆಗ್ದಿವಿ. ತೆಗ್ದಿದೀವಿ ಹಾಲು ಬಂದಿದೆಯಲ್ಲ, ಏನು ಹೊಟ್ಟೆಗೆ ಇಲ್ದಂಗೆ ಇಷ್ಟು ಹಾಲು ಬಂದಿದೆ, ಬರುತ್ತಂತ ಅನ್ಸುತ್ತಾ?
ಹಾಂ ಹಾಂ, ಹಾಂ, ಬಂದ. ಹಾಂ, ಹೌದು, ಬರಂತ.
ಚೆನ್ನಾಗಿ ನೋಡ್ಕೊಳ್ಳಿ ಹಸುಗಳನ್ನ, ಆಯ್ಕೆ ಮಾಡ್ಕೊಳ್ಳಿ. ಮತ್ತೆ ಹತ್ತು ದಿನ ಬಿಟ್ಟು ಬರ್ತೀನಿ ನಾನು.
ಆಯ್ತು
ಬಂದಾಗ ಹಸುಗಳನ್ನ ಚೆನ್ನಾಗಿ ಯಾವ ರೀತಿ ಇರುತ್ತೆ ಅಂತ ನೋಡ್ತೀನಿ.
ಆಯ್ತು, ಓಕೆ.
ಓಕೆನಾ? ಸರಿ, ಧನ್ಯವಾದಗಳು.